ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ವರ್ಷಕ್ಕೆ ಎರಡು ಬಾರಿ ಟಿ ಇ ಟಿ ಪರೀಕ್ಷೆಯ ತಯಾರಿ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ ಅಂತ ಹೇಳುತ್ತಾ, ಟಿ ಇ ಟಿ ಅಂದರೆ ನಿಮ್ಗಾಗಲೇ ಗೊತ್ತಿರೋ ಹಾಗೆ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್. ಇದು ಕರ್ನಾಟಕ ಸರ್ಕಾರ ನಡೆಸುವಂತಹ ಶಿಕ್ಷಕರ ಅರ್ಹತಾ ಪರೀಕ್ಷೆಯಾಗಿದ್ದು, ಈ ಪರೀಕ್ಷೆಯು ವರ್ಷಕ್ಕೆ ಎರಡು ಬಾರಿ ಟಿ ಇ ಟಿ ಏಕೆ ಎಂಬುದನ್ನು ನಾವು ನೋಡೋಣ. ಮೊದಲು ವರ್ಷಕ್ಕೆ ಒಂದು ಬಾರಿ ನಡೆಯುತ್ತಿದ್ದ ಟಿ ಇ ಟಿ ಈಗ ವರ್ಷಕ್ಕೆ ಎರಡು ಬಾರಿ ಟಿ ಇ ಟಿ ನಡೆಯುತ್ತಿದೆ. ಯಾಕೆಂದರೆ ಒಂದು ಬಾರಿ ಫೇಲ್ ಆದರೆ ಮತ್ತೊಂದು ಅವಕಾಶ. ಅದೇ ರೀತಿಯಾಗಿ ಅಭ್ಯರ್ಥಿಗಳಿಗೆ ಸ್ಟ್ರೆಸ್ ಕಡಿಮೆ ಮಾಡುವಂತಹ ಒಂದು ಉದ್ದೇಶದಿಂದ, ಅದೇ ರೀತಿಯಾಗಿ ಈ ಒಂದು ಟಿ ಇ ಟಿಗೆ ತಯಾರಿ ಮಾಡಿಕೊಳ್ಳಲು ಹೆಚ್ಚಿನ ಒಂದು ಸಮಯದ ಅವಕಾಶ ನೀಡಲು ಇದೆಲ್ಲವೂ ಕೂಡ ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೆಯ ಒಂದು ನಿರ್ಧಾರವಾಗಿರುವುದರಿಂದ ಹೀಗಾಗಿ ವರ್ಷಕ್ಕೆ ಎರಡು ಬಾರಿ ಟಿ ಇ ಟಿ ಪರೀಕ್ಷೆಯನ್ನು ನಡೆಸ್ತಿದ್ದಾರೆ. ಇನ್ನು ನಾವು ಈ ಒಂದು ಟಿ ಇ ಟಿ ಪರೀಕ್ಷೆಗೆ ಅರ್ಹತೆಯನ್ನು ನಾವು ನೋಡೋದಾದರೆ, ಎಲಿಜಿಬಿಲಿಟಿ ಕ್ರೈಟೀರಿಯಾ ನೋಡೋದಾದರೆ, ಪೇಪರ್ ಒಂದರಲ್ಲಿ ನಾವು ಒನ್ ಟು ಫೈವ್ ಕ್ಲಾಸ್ ಟೀಚರ್ಸನ್ನು ನೋಡ್ತೀವಿ. ಪೇಪರ್ ಟೂ ಅಲ್ಲಿ ಸಿಕ್ಸ್ ಟು ಏಟ್ ಕ್ಲಾಸ್ ಟೀಚರ್ಸ್ಗಳನ್ನು ನೋಡುವಂಥದ್ದು. ಇಲ್ಲಿ ಒಟ್ಟಾರೆಯಾಗಿ ಒಂದನೇ ಪೇಪರ್ ಆಗಿರ್ಬೋದು, ಪೇಪರ್ ಟೂ ಆಗಿರ್ಬೋದು, ಇಲ್ಲಿ ಒಟ್ಟು ಪ್ರಶ್ನೆಗಳು ನೂರ ಐವತ್ತು, ನೂರ ಐವತ್ತು ಪ್ರಶ್ನೆಗಳಿಗೆ ನೂರ ಐವತ್ತು ಅಂಕಗಳಿರುತ್ತದೆ. ನಿಮ್ಗಾಗಲೇ ಗೊತ್ತಿದೆ, ಯಾವುದೇ ಯಾವುದೇ ಥರದ ನೆಗೆಟಿವ್ ಮಾರ್ಕ್ಸ್ಗಳು ಇಲ್ಲ. ಇನ್ನು ಅತ್ಯಂತ ಮುಖ್ಯವಾದಂಥ ವಿಷಯ ಏನಪ್ಪಾ ಅಂತಂದ್ರೆ, ಟಿ ಇ ಟಿ ಪರೀಕ್ಷೆಗೆ ತಯಾರಿ ಮಾಡುವುದು ಹೇಗೆ ಅನ್ನೋದನ್ನ ನಾವೀಗ ನೋಡೋಣ. ಸ್ನೇಹಿತರೆ, ಇದು ತುಂಬಾ ಮುಖ್ಯವಾದಂತಹ ಒಂದು ವಿಚಾರ ಆಗಿರುವುದರಿಂದ ಇಲ್ಲಿ ಮೊದಲು ಸಿಲೆಬಸ್ ಅನ್ನ ಸಂಪೂರ್ಣವಾಗಿ ತಿಳಿದುಕೊಳ್ಳಬೇಕು. ಅದ ನಂತರ ಎನ್ ಸಿ ಆರ್ ಟಿ ಪುಸ್ತಕಗಳನ್ನು ನೀವು ಓದಲೇಬೇಕು. ಅಂದರೆ ಒಂದರಿಂದ ಹತ್ತನೇ ಸ್ಟ್ಯಾಂಡರ್ಡ್ವರೆಗೂ ಕೂಡ ನೀವು N C R T text ಬುಕ್ಸ್ಗಳನ್ನು ನೀವು ಕಂಪಲ್ಸರಿಯಾಗಿ ಓದಲೇಬೇಕು. ಇನ್ನು ನಂತರ ನಾವು ನೋಡೋದಾದರೆ, ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರನ್ನು ನಾವು ಸಾಲ್ವ್ ಮಾಡಲೇಬೇಕು. ಅದೇ ರೀತಿಯಾಗಿ ಕನಿಷ್ಠ ದಿನ ದಿನಾಲೂ ನಾವು ಮೂರರಿಂದ ನಾಲ್ಕು ತಾಸು ಸ್ಟಡಿ ಅವರನ್ನು ಇದಕ್ಕೆ ತೆಗೆದಿಡಬೇಕು. ಅಂದರೆ ನಿರಂತರವಾದಂತಹ ಒಂದು ಅಭ್ಯಾಸವನ್ನು ಮಾಡಬೇಕು. ಇಷ್ಟೆಲ್ಲ ಮಾಡಿದ ನಂತರ ಮಾಕ್ ಟೆಸ್ಟನ್ನು ಕಡ್ಡಾಯವಾಗಿ ನೀವು ಬರೀಬೇಕಾಗ್ತದೆ. ಇಷ್ಟು ಮಾಡಿದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳಲು ನೀವು ಸಹಾಯಕಾರಿಯಾಗ್ತದೆ. ಇನ್ನು ಈ ಒಂದು ತಯಾರಿ ಹಂತದಲ್ಲಿ ನೀವು ಮಾಡುವಂಥ ಒಂದು ಸಾಮಾನ್ಯ ಒಂದು ತಪ್ಪುಗಳು ಏನು ಅನ್ನೋದನ್ನು ನಾವು ನೋಡೋದಾದ್ರೆ, ಇಲ್ಲಿ ಸಿಲೆಬಸ್ ಅನ್ನು ಸಂಪೂರ್ಣವಾಗಿ ಓದದೇ ಇರುವಂಥದ್ದು, ಆಮೇಲೆ ಚೈಲ್ಡ್ ಪೆಡಗಾಗಿಯನ್ನ ನೀವು ಕಡೆಗಣಿಸುವಂಥದ್ದು, ಇನ್ನು ಪ್ರಾಕ್ಟೀಸ್ ಕಡಿಮೆ ಮಾಡೋದ್ರಿಂದ ಈ ತಪ್ಪುಗಳನ್ನು ನೀವು ತಪ್ಪಿಸಿದರೆ ಟಿ ಇ ಟಿ ಪಾಸ್ ಆಗುವುದರ ಜೊತೆಗೆ ನೀವು ಹಂಡ್ರೆಡ್ ಪರ್ಸೆಂಟ್ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳಲು ಸಹಾಯಕಾರಿಯಾಗ್ತದೆ ಅಂತ ಹೇಳುತ್ತಾ, ಅದೇ ರೀತಿಯಾಗಿ ಒಮ್ಮೆ ಬಾರಿ ಫೇಲ್ ಆದರೆ ನಿರಾಶೆ ಆಗಬೇಡಿ. ನಿರಂತರ ಪ್ರಯತ್ನ ಮಾಡಿದರೆ ಖಂಡಿತವಾಗಿಯೂ ಟಿ ಇ ಟಿ ಪಾಸ್ ಆಗಬಹುದು. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಈ ಮಾಹಿತಿ ನಿಮಗೆ ಉಪಯೋಗವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ತಲುಪುವಂತೆ ಶೇರ್ ಮಾಡಿ ಅಂತ ಹೇಳುತ್ತಾ ಮತ್ತೊಂದು ಹೊಸ ವಿಚಾರದೊಂದಿಗೆ ಮುಂದಿನ ಒಂದು ವಿಡಿಯೋದೊಳಗಡೆ ಮತ್ತೆ ಬರೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.